ಸುಲಕಾದ್ರೆ ತುಳು ಸಿನಿಮಾ ಮುಖ್ಯ ಮಾದರಿ ನಮಸ್ಕಾರ ತುಳು ಸಿನಿಮಾ ಅಂಡ್ ನಮ್ಮ ಎಲ್ಲ ಕನ್ನಡ ಮೀಡಿಯೋ ಅಂಡ್ ಕರ್ನಾಟಕ ಕನ್ನಡ ಬಾತುವ ಸೊ ಯಾರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಇಲ್ಲಿ ಬಂದಿಲ್ಲ ಅದು ಒಂದು ಕಾಮನ್ ಪ್ರೊಸೀಜರ್ ಆಗ್ಬಿಟ್ಟಿದೆ ಅವ್ರಿದ್ದಾರೆ ಇವ್ರು ಇದಾರೆ ಥ್ಯಾಂಕ್ಸ್ ಹೇಳೋದಿಲ್ಲ ಸೊ ನಾನು ಇಡೀ ತಂಡಕ್ಕೆ ನಾನು ಥ್ಯಾಂಕ್ಸ್ ಹೇಳೋದು ಸಿನಿಮಾ ಆದ್ಮೇಲೆ ಹಿಟ್ ಆದ್ಮೇಲೆ ಹೇಳೋದು ಸೊ ಅಲ್ಲಿ ತನಕ ನನ್ನ ಕೆಲಸ ಮುಗ್ದಿಲ್ಲ ಸೊ ನನ್ನ ಮೂರನೇ ಡೈರೆಕ್ಟೋರ್ ಇದು ಮೊದಲು ಗ್ರಿಗಿಡ್ ಅಂತ ಮಾಡಿದ ಅದು ಇನ್ನೂರು ದಿನ ಹೊಡೆದು ಸ್ಟಿಲ್ ತುಳು ಸಿನಿಮಾ ರಂಗದಲ್ಲಿ ಹೈಯೆಸ್ಟ್ ಕಲೆಕ್ಟೆಡ್ ಸಿನಿಮಾ ಆಗಿದೆ ಅದು ಅದಾದ್ಮೇಲೆ ಸರ್ಕಸ್ ಅಂತ ರೀಸೆಂಟ್ ಮಾಡಿದೆ ಅದು ಹಂಡ್ರೆಡ್ ಡೇಸ್ ಓಡಿತು ಅಂಡ್ ನನ್ ಬಿಗ್ ಬಾಸ್ ಹೇಳಿದೆ ನನ್ನ ತುಳು ಸಿನಿಮಾ ರಂಗ ನಮ್ಮ ಸ್ವಲ್ಪ ಲಿಮಿಟೇಷನ್ಸ್ ಅಲ್ಲಿ ಇದೆ ಹೌದು ಆದ್ರೆ ಅದಕ್ಕೂ ಒಂದು ಸ್ವಲ್ಪ ಪೊಟೆನ್ಶಿಯಲ್ ಇದೆ ಅದನ್ನ ಏನಾದ್ರೂ ಒಂದ್ ಸ್ವಲ್ಪ ನನ್ನ ಕೈಯಲ್ಲಿ ಆಗುವಂತ ಒಂದ್ ಸ್ವಲ್ಪ ಪ್ರಯತ್ನ ಪಡಬೇಕು ಅಂತ ಸೊ ಆ ಪ್ರಯತ್ನದಲ್ಲಿ ಇದೀನಿ ಅಂಡ್ ಜೈ ಅನ್ನುವಂಥದ್ದು ಕೆಲವು ಆಕ್ಟರ್ಗಳು ಹೇಳ್ತಾರೆ ಏನು ಅಂತಂದ್ರೆ ಕೆಲವು ಸಿನಿಮಾಗಳು ಹೆಂಗೆ ಅಂತಂದ್ರೆ ನಾವು ಮಾಡಬೇಕಾಗಿಲ್ಲ ನಾವ್ ಶ್ರಮ ಪಟ್ರೆ ಸಾಕಾಗುತ್ತೆ ಎಲ್ಲಾನು ಅದ್ರ ಜಾಗದಲ್ಲಿ ಬಂದು ಕೂರುತ್ತೆ ಅಂತ ಸರ್ ಕೂಡ ಆ ರೀತಿಯಲ್ಲೇ ನಮ್ಗೆ ಈ ಸಿನಿಮಾ ಕನೆಕ್ಟ್ ಆದ್ರು ಅಂತ ಹೇಳ್ತೀನಿ ಅಂಡ್ ಈ ಸಿನಿಮಾ ನಾವು ಮಾಡಬೇಕಾದ್ರೆ ನಮ್ಮ ತಲೆಯಲ್ಲಿ ಒಂದಿತ್ತು ತುಳು ಸಿನಿಮಾ ಕನ್ನಡದಲ್ಲೂ ಮಾಡಬೇಕು ಕನ್ನಡ ಆಡಿಯನ್ಸ್ಗೂ ತುಳು ಸಿನಿಮಾ ನೋಡುವಂತಹ ಒಂದು ಅವಕಾಶ ಸಿಕ್ಕಿ ಅವರು ಹೆಂಗಿದೆ ತುಳು ಸಿನಿಮಾ ಹೆಂಗ್ ತುಳು ಸಿನಿಮಾ ಮಾಡ್ತಾರೆ ಅಂತ ಅವರು ಫೀಡ್ಬ್ಯಾಕ್ ಕೊಡಬೇಕು ಕೊಡ್ಬೇಕು ಅನ್ನೋಂತ ಒಂದು ಆಸೆ ಇತ್ತು ಹಾರ್ಮೋನ್ ಸಣ್ಣದಾಗಿ ನಾವು ಶುರು ಮಾಡಬೇಕು ಅಂದ್ರೆ ತುಳುನಲ್ಲಿ ಏನೋ ದೊಡ್ಡದಾಗ ಮಾಡಬೇಕು ಅಂತ ಹೋಗ್ತಾ ಹೋಗ್ತಾ ಸುನಿಲ್ ಶೆಟ್ಟಿ ಅವ್ರ ಜೊತೆ ಒಂದು ನನಗೆ ಅಂದ್ರೆ ಅಪಾಯಿಂಟ್ಮೆಂಟ್ ಸಿಕ್ತು ನಾನು ಸಿನಿಮಾ ಬಗ್ಗೆ ಮಾತ್ರ ಬರ್ತಾ ಇದ್ದೀನಿ ಅಂತ ನನ್ನ ಪ್ರೊಡ್ಯೂಸರ್ ಆ ಒಂದು ಅಪಾಯಿಂಟ್ಮೆಂಟ್ ತೆಗೆಸಿಕೊಟ್ರು ಅವ್ರ ಕತೆ ಹೇಳಿದಾಗ ಅಥವಾ ಅವ್ರ ಅವ್ರಿಗೆ ಐಡಿಯಾನೇ ಇರ್ಲಿಲ್ಲ ಒಂದು ಈ ತರ ಒಂದು ಕ್ಯಾರೆಕ್ಟರ್ ಮಾಡ್ಬೇಕು ಅಂತ ಕೇಳಿ ಅವ್ರಿಗೆ ಇಷ್ಟ ಆಗಿ ಇಲ್ಲ ನಾನು ಮಾಡ್ತೀನಿಗೋಸ್ಕರ ಅಂತ ಒಂದು ವಿಷಯ ಒಂದೇ ಒಂದು ರೂಪಾಯಿ ಇಸ್ಕೊಳ್ಳದ್ ಈ ಸಿನಿಮಾ ಮಾಡ್ಕೊಟ್ಟಿದ್ದಾರೆ ಅವರ ಮಾತೃಭಾಷೆ ಮೇಲುವಂತಹ ಪ್ರೀತಿಗೆ ನಾನು ಹೇಳಬೇಕು ನನ್ನ ಇಡೀ ಕಂಡಕ್ಟ್ ಒಂದು ಪ್ರೊಡ್ಯೂಸರ್ಸ್ ಗಳಿಗೆ ಶೋಲಿನ್ ಪ್ರೊಡಕ್ಷನ್ಸ್ ಪ್ರೊಡಕ್ಷನ್ಸ್ ಅನಿಲ್ ಶೆಟ್ಟಿ ಅವರಿಗೆ ಮೊರೋಣಿ ಪ್ರೊಡಕ್ಷನ್ಸ್ ಸುಧಾಕರ್ ಶೆಟ್ಟಿ ಅವರಿಗೆ ಅದೇ ರೀತಿ ಮಂಜುನಾಥ್ ಅತ್ತಾ ಅವರು ಅದೇ ರೀತಿ ಕೋ ಪ್ರೊಡ್ಯೂಸರ್ ದೀಕ್ಷಿತ ಅಳ್ವಾ ಬಿಕಾಸ್ ನಾನು ಏನೇ ಪ್ಲಾನ್ ಮಾಡಿದ್ರು ಯಾರು ಬರಲ್ಲ ಅವ್ರು ಎಲ್ಲಿಗೂ ಬರಲ್ಲ ಬಟ್ ನನ್ನ ಬ್ಯಾಕ್ ಮಾಡ್ತಾರೆ ಏನ್ ಬೇಕು ನಾನ್ ನಾವು ಕೊಡ್ತೀವಿ ನೀವು ಮಾಡ್ತಾ ಹೋಗುವಂತ ಅವ್ರಿಗೆ ದೊಡ್ಡ ಥ್ಯಾಂಕ್ ಯು ನನ್ನ ಇಡೀ ಟೀಮ್ ಥ್ಯಾಂಕ್ ಯು ಹೀರೋಯಿನ್ ಅಂಡ್ ಲಾಯ್ ಥ್ಯಾಂಕ್ಸ್ ಹೇಳಬೇಕು ಅಂತಂದ್ರೆ ದಿನಕ್ಕೆ ಹತ್ತು ದಿನದಿಂದ ಕಾಟ ಕೊಡ್ತಾ ಇದ್ದೀನಿ ಟೀಸರ್ಗೆ ಮ್ಯೂಸಿಕ್ ಅದು ಹಿಂಗ್ ಬೇಕು ಹಂಗಬೇಕು ಸರ್ ಬರ್ತಿದಾರೆ ಇನ್ನು ಬೆಟರ್ ಆಗ್ಬೇಕು ಹಂಗ ಹಿಂಗೆ ಅಂತ ಸೊ ಪಾಪ ನಿನ್ನೆ ನೈಟ್ ಫೈನಲ್ ಆಯ್ತು ಇದು ಓಕೆ ನಮಗೆ ಅಂತ ಸಾರಿ ಅಂಡ್ ಥ್ಯಾಂಕ್ ಯು ಸೊ ಮಚ್ ಅಂಡ್ ಇವಾಗ ನನ್ನ ಸಿನಿಮಾ ಬಗ್ಗೆ ನಾನೇನು ಜಾಸ್ತಿ ಹೇಳಲ್ಲ ನಮ್ಮ ಹಂಡ್ರೆಡ್ ಪರ್ಸೆಂಟ್ ಶ್ರಮ ನಾವು ಹಾಕಿದೀವಿ ಏನೋ ಒಂದು ಹ್ಯೂಜ್ ಆಗಿ ಮಾಡ್ಬೇಕು ಅನ್ನೋ ಅಂತ ಕನ್ಸಿನಿಂದ ಈ ಸಿನಿಮಾನ ಮಾಡಿದೀವಿ ಅಹ್ ಇದು ತುಳು ಸಿನಿಮಾ ಆದ್ರೆ ಕನ್ನಡದಲ್ಲೂ ಕೂಡ ಕನ್ನಡ ಸಿನಿಮಾ ತರಾನೇ ಬರುತ್ತೆ ಸೊ ಕನ್ನಡ ಸಿನಿಮಾ ತರಾನೇ ಅದೇ ಆರ್ಟಿಸ್ಟ್ ಗಳೇ ಡಬ್ ಮಾಡುವಂತಹ ಸಿನಿಮಾ ಸೊ ಸೇಮ್ ಡೇ ರಿಲೀಸ್ ಮಾಡಬೇಕು ಅಂತ ನಮ್ಮ ಆಸೆ ಇದೆ ಸೊ ಒಳ್ಳೆ ಕೊಲಾಬ್ರೇಷನ್ ಆಗ್ತಾ ಇದೆ ಈ ಟೀಸರ್ ಲಾಂಚ್ ನಾವು ಪ್ಲಾನ್ ಮಾಡಿದಾಗ ಬೆಂಗಳೂರಲ್ಲಿ ಮಾಡಬೇಕು ಅಂತ ಇತ್ತು ಅಂದ್ರೆ ನಮ್ ಸಿನಿಮಾ ಎಲ್ರಿಗೂ ಗೊತ್ತಾಗ್ಲಿ ಅಂತ ಬಟ್ ನಾವೇ ಬಂದು ಮಾತಾಡೋದು ನಾವೆಲ್ಲರೂ ಹಸು ಏನೋ ಅಷ್ಟೊಂದು ರೀಚ್ ಸಿಗಲ್ಲ ಬಟ್ ನೀವು ಒಂದ್ರ ಆತರ ಹನ್ನೊಂದು ಅಂತ ತಿಳ್ಕೊಬಾರದು ಅಂತ ಮುರಳಿ ಸರ್ ನಮ್ಗೆ ನಮ್ಗೆ ಜಾಸ್ತಿ ಪರಿಚಯ ಅಲ್ಲ ಮಂಗ್ಳೂರಲ್ಲಿ ಒಂದು ಈವೆಂಟ್ ಗೆ ಬಂದಿದ್ರು ಅವ್ರು ಹೇಳಿದ್ರು ಬಿಗ್ ಬಾಸ್ ಅಲ್ಲಿ ಗೊತ್ತು ಇದ್ ಬಗ್ಗೆ ಅಂತ ಹಂಗೆ ಪುಣ್ಯ ಅವ್ರು ತೊಂದರೆ ಚೆನ್ನಾಗಿರುತ್ತೆ ಹಿಂಗೆ ಫೋನ್ ಮಾಡಿದೆ ಒಂದ್ ಹೆಲ್ಪ್ ಆಗುತ್ತೆ ನೀವು ಬಂದ್ರೆ ಅಂತ ನೆಕ್ಸ್ಟ್ ಕೇಳಿದೆ ಚಿನ್ನ ಯಾವ ಡೇಟ್ ಅಂತ ಹೇಳು ಅಂತ ಸೊ ಬೆಸ್ಟ್ ಬಂದಿದ್ದು ಇಲ್ಲಾಂದ್ರೆ ಇಷ್ಟು ಸೀರಿಯಸ್ ಆಗಿ ತಗೋತಾ ಗೊತ್ತಿಲ್ಲ ಗೊತ್ತಿಲ್ಲ ನನಗೆ ಸೊ ಹಾಗಾಗಿ ನಾನು ಜಾಸ್ತಿ ಸಮಯ ವ್ಯರ್ಥ ಮಾಡಲ್ಲ ಎಲ್ರಿಗೂ ಆ್ಯಂಡ್ ಮೀಡಿಯಾದವರು ನಾನು ಹತ್ತು ವರ್ಷ ಆರ್ಜೆ ಆಗಿದೆ ನಿಮ್ಗೆ ಏನಕ್ಕೆ ಅಷ್ಟು ಫ್ಲೋ ಅಂದ್ರೆ ನಾನು ಆಂಕರ್ ಆಗಿದೆ ತುಂಬಾ ವರ್ಷ ಇಳು ಆಗಿದ್ದೀನಿ ಸೊ ಅದಕ್ಕೆ ಸೊ ಎಲ್ಲ ಮಿಡನಾ ನಮ್ಮ ಹೀರೋಗಳಿದ್ದಾರೆ ಅಂಡ್ ಎಲ್ಲರಿಗೂ ಮೀಡಿಯಾದವರಿಗೆ ಥ್ಯಾಂಕ್ ಯು ನಿಮ್ಮ ಪ್ರೋತ್ಸಾಹ ಇರ್ಲಿ ಇವಾಗ ಮಾತಾಡರೋದಲ್ಲ ಇವಾಗ ನಾವು ಏನು ಟೀಸರ್ ಲಾಂಚ್ ಮಾಡ್ತೀವಿ ಅದು ಏನಾದರೂ ಮಾತಾಡಿದ್ರೆ ನಿಜವಾಗ್ಲೂ ಅದರ ನಮ್ಮ ಮಾತು ಅಂತ ತಿಳ್ಕೊತೀನಿ ಅದು ನಮ್ಮ ಸಿನಿಮಾದ ಮಾತು ಅಂತ ತಿಳ್ಕೊತೀನಿ ನಿಮ್ಮ ಪ್ರೋತ್ಸಾಹ ಇರ್ಲಿ ಅಂಡ್ ಊರು ಬಿಡುಲು ಥ್ಯಾಂಕ್ ಯು ಅಂಡ್ ನೆಕ್ಸ್ಟ್ ಆಗಿ ಮಾಣ ರೆಪರ ಅಂಡ್ ಜಾಸ್ತಿ ಕಾಯಿಸಲ್ಲ ನೆಕ್ಸ್ಟ್ ಇರೋದೇ ಮುರಳಿ ಸರ್ ಟೀಸರ್ ರಿಲೀಸ್ ಮಾಡೋದು ಹೌದು ಸುನಿಲ್ ಶೆಟ್ಟಿ ಅವರು ಅಂದ್ರೆ ತುಂಬಾನು ಹೇಳಕ್ತಾಗಲ್ಲ ಬಟ್ ಈ ಕತೆ ಡೆಫಿನೆಟ್ಲಿ ಇಟ್ಸ್ ಅ ಪಾಲಿಟಿಕಲ್ ಡ್ರಾಮಾ ಟೀಸರ್ ನೋಡಿದ್ರು ಗೊತ್ತಾಗುತ್ತೆ ಈ ಕತೆ ಅವ್ರು ಸುಮ್ನೆ ಬಂದು ಹೋಗ್ತಾ ಇಲ್ಲ ಕ್ಯಾಮಿ ಮಾಡ್ತಾ ಇಲ್ಲ ಅವರು ಅವರೊಂದು ಹದಿನಾರ ಹದಿನೆಂಟು ನಿಮಿಷ ಸಿನಿಮಾದಲ್ಲಿ ಇರ್ತಾರೆ ಕತೆ ಎಂಡ್ ಅಲ್ಲಿ ಒಂದು ಗೊಂದಲ ಬಂದಾಗ ಅದಕ್ಕೊಂದು ಪರಿಹಾರ ಕೊಡೋದೇ ಸುನಿಲ್ ಶೆಟ್ಟಿ ಅವ್ರ ಮಾತ್ರ ಖಂಡಿತ ಕರಾವಳಿ ಭಾಗದ ಒಂದು ಊರಿನ ಕಥೆ ಅಂತ ಹೇಳ್ತಾ ಇದೀವಿ ಸರ್ ಈಗ್ಲೇ ಹೇಳುದಿಲ್ಲ ನಾವು ಲಾಂಚ್ ಮಾಡಿದ್ರೆ ಕತೆ ಕೇಳಿದ್ರೆ ಇನ್ನೂ ಈಸಿ ಆಗುತ್ತೆ ಸರ್ ಹಾ ಓಕೆ ಥ್ಯಾಂಕ್ ಯು ಅಂಡ್ ನಾನು ಎಕ್ಸೈಟೆಡ್ ಆಗಿದ್ದೀನಿ ಬಿಕಾಸ್ ನಾವ್ ಇಷ್ಟು ರಿಲೀಸ್ ಎಲ್ರಿಗೂ ಖುಷಿ ಪಡಿಸ್ಬೇಕು ಅಂತ